ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ನಾವು ನಿಮ್ಮ ಪ್ರೀತಿಯ Dearcouple.
Dear couple.
So welcome back to our new vlog. And ಇವತ್ತಿನ ವ್ಲಾಗ್ ನೀವು ತಮ್ಮನೇಲಿ ನೋಡಿರೋ ಪ್ರಕಾರ ಸೀಮಂತ ಪ್ರಿಪ್ರೇಷನ್, ನಮ್ಮ ಪುಟ್ಟಿ ಸೀಮಂತ ಪ್ರಿಪ್ರೇಷನ್. ಅದರಲ್ಲಿ ಮುಖ್ಯವಾಗಿ ನಾವು ಮಾಡ್ತಿರೋದು ಇವಾಗ ಪ್ಲೇಟ್ ಡೆಕೋರೇಷನ್. ಸೊ ಅದಕ್ಕೆ ಬೇಕಾಗಿರೋ ಎಲ್ಲೋ ಸಾಮಗ್ರಿಗಳನ್ನು ತಂದಿದ್ದೀವಿ ನಾವು, ಥಿಂಗ್ಸ್ನ. ಆ್ಯಂಡ್ ಈ ಕಡೆ ನೋಡಿದ್ರಿ we have our special guest ಅಥವಾ ಸ್ಪೆಷಲ್ ಪರ್ಸನ್, ನಮ್ಮ ಪುಟ್ಟಿ ಬೆಸ್ಟ್ ಫ್ರೆಂಡ್ ಇವಳು, ಇವರು ಸೌಮ್ಯ ಅಂತೇಳಿ.
ಹಾಯ್ ಎಲ್ರಿಗೂ.
ಇವಾಗ ಮೂರು ಜನ ಕುತ್ಕೊಂಡಿದ್ವಿ ಪ್ಲೇಟ್ ಡೆಕೋರೇಷನ್ ಮಾಡೋಕ್ಕೆ. ನಾವು ತಂದಿರೋ ಥಿಂಗ್ಸಲ್ಲಿ ಏನಿದೆಪ್ಪ ಅಂತಂದರೆ, ಇವಾಗ ಇಲ್ಲಿ ನೋಡಿ ಶುಗರ್ ಡಾಲ್ಸ್ ಇದೆ. ಶುಗರ್ ಡಾಲ್ಸಲ್ಲಿ ಲೋಟಸ್ಸು, ಆಮೇಲೆ ಶಿವಲಿಂಗ, ಇಲ್ಲಿ ಎಲಿಫೆಂಟ್ ಇದೆ, ಆಮೇಲೆ ಇದು ಪಿಕಾಕ್, ಆಮೇಲೆ ಇದೊಂದು ಕೈಂಡ್ ಆಫ್ ಕೈಂಡ್ ಆಫ್ ಅಲ್ಲ ತುಳಸಿ ಪಾಟು, ತುಳಸಿ ಪಾಟ್ ಥರ ಇದೆ, ಬಟ್ ಇದು ಏನೋ
ಪಿಕಾಕ್. ತುಳಸಿದದು.
ಗೋಪುರ.
ಗೋಪುರ ಥರ ಇದೆ ಚಿಕ್ಕದು. ಅದು ಬಿಟ್ಟರೆ ಇಲ್ಲಿ ನೋಡಿ, ಇದು ಪ್ಲೇಟ್ಸ್ ತೊಗೊಂಡಿದ್ದೀವಿ ನಾವು, ಸಿಲ್ವರ್ ಕಲರ್ ಅನ್ಬೋದು ನೀವು, ಆ ಥರ ಪ್ಲೇಟ್ಸ್ ಒಂದು ನೈನ್ ಟು ಲೆವೆನ್ ಇದೆ. ಇಲ್ಲಿ ಕಡಲೆಪುರಿ ಈ ಥರ ಇಡ್ತಾರೆ, ಇದು ನಮ್ಗೆ ಏನು ಅಂತ ಗೊತ್ತಿಲ್ಲ.
ಏ ಅದು ಆ್ಯಕ್ಚುಲಿ ಏನಂತಾರೆ ಅದಕ್ಕೆ ಪರ್ಫೆಕ್ಟಾಗಿ ನೇಮ್ ಗೊತ್ತಿಲ್ಲ, ನಾವು ಅಂತೀವಿ ಕಡಲೆಪುರಿ.
ಹಾಂ, ಕಡಲೆಪುರಿ. ಆಮೇಲೆ ಇದಂತೂ ನೀವು ಗೊತ್ತಲ್ಲ, ಚಿಕ್ಕವ್ರದ್ದು ಎಷ್ಟು ತಿಂತಿದ್ವಿ ನಾವು
ಪೀನಟ್ ಅದು.
ಚಿಕ್ಕಿ ಚಿಕ್ಕಿ.
ಚಿಕ್ಕಿ. ನಾವು ಇದಕ್ಕೆ ಇದನ್ನ ಅಂತಿದ್ವಿ, ಶೇಂಗಾ ಚಿಕ್ಕಿ. ಶೇಂಗಾ ಚಿಕ್ಕಿನ ತಾನೇ ಇದು?
ನಾವು ಅಲ್ಲ,
ಹಾಂ,
ನಾವು ಶೇಂಗಾ ಮಿಠಾಯಿ, ಶೇಂಗಾ
ಶೇಂಗಾ ಮಿಠಾಯಿ.
ಶೇಂಗಾ ಮಿಠಾಯಿ.
ಮಿಠಾಯಿ ಅಂತೀವಿ.
ಆಮೇಲೆ ನೋಡಿ ಇವೆಲ್ಲ ಥಿಂಗ್ಸ್ ಇಟ್ಟಿದ್ದೀವಿ ಇಲ್ಲಿ. ಸೊ ಅದು ಬಿಟ್ಟು ಇವಾಗ ಪ್ಲೇಟ್ ಡೆಕೋರೇಷನ್ ಮಾಡೋಣ. ಸೊ ಇದು ಖಾಲಿ ಪ್ಲೇಟು, ಇದನ್ನು ಡೆಕೋರೇಷನ್ ಮಾಡೋದು ನಿಮಗೆ ಮಾಡೋಣ.
ಮಾಡೋಣ ಅಷ್ಟೇ.
ಆ್ಯಂಡ್ ಅಷ್ಟೊಂದು ಡೀಟೇಲಾಗಿ ಹೇಳೋಕ್ಕಾಗಲ್ಲ, ಬಟ್ ಒಂದು ಗ್ಲಿಮ್ಸ್ ತೋರಿಸ್ತೀವಿ.
ನಾನು ಕೆಳಗೆ ಕುತ್ಕೊಂಡೆ, ನನಗೆ ನಂಗೆ ಜಾಗ ಬೇಕು.
ಕೆಳಗೆ ಕುತ್ಕೊಂಬತ್ತೆ ಬಾ, ಜಾಗ ಮಾಡ್ಕೊಂಡು ಬಾ ಬೆಂಗ್ರಿ.
ತೆಗಿ.
ಪ್ಲೇಟ್ ನಾನು ತೊಗೊಂಡಿರೋದು ಇದು ಏನಪ್ಪ ಅಂತಂದರೆ, ಇದು ತೊಗೊಂಡು ಆಮೇಲೆ ಇಷ್ಟೊಂದು ಪ್ಲೇಟ್ಸು, ಹನ್ನೊಂದು ಪ್ಲೇಟ್ಸ್, ಲೆವೆನ್ ಪ್ಲೇಟ್ಸ್ ಏನು ಮಾಡೋದು ಅಂತ ನಂಗೆ ಗೊತ್ತಿಲ್ಲ. ಬಟ್ ನಾನು ತೊಗೊಂಡಿರೋದು ಇದು ಒಂದು ಪ್ಲೇಟಿಗೆ ಕೊಟ್ಟಿರೋದು ನಾನು ಹಂಡ್ರೆಡ್ ರುಪೀಸು. ಬಟ್ ಯಾರಾದರೂ ಬೇಕಿತ್ತಂದರೆ ಯಾರಿಗಾದರೂ ನಾನು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಂದರೆ ಫಿಫ್ಟಿ ರುಪೀಸ್ ಕೊಡ್ತೀನಿ. So please do comment in the comment box. Number ಕೊಡೋಕ್ಕಾಗಲ್ಲ, ಕಾಂಟ್ಯಾಕ್ಟ್ ಮಾಡಬೇಡಿ, we are busy. So <laughs> okay, first ಕಾಯ್ದ
ಹ್ಞೂ
ಇದು ರ್ಯಾಪಿಂಗ್ ಕವರ್ ಇದೆ, ಪ್ಲಾಸ್ಟಿಕ್ ಇದು ಸರಿನೇ ಬರ್ತಾ ಇಲ್ಲ. ಯಾಕೆ ನಮ್ಮ ಪ್ಲೇಟ್ ದೊಡ್ಡದಿದೆ, ಇದು ಸ್ವಲ್ಪ ಚಿಕ್ಕದಾಗಿದೆ.
ಸೊ ಇದು ಈ ಥರ ಕಾಣಿಸ್ತಾ ಇದೆ.
ಡಬಲ್ ಡಬಲ್ ರ್ಯಾಪ್ ಡಬಲ್ ರ್ಯಾಪ್ ಮಾಡಿದ್ರೆ ಈ ಥರ ಕಾಣಿಸ್ತಾ ಇದೆ. ಸೊ ಸ್ವಲ್ಪ ಬೇಜಾರಾಗ್ತಿದೆ, ಬಟ್ ನೋಡೋಣ.
ಅಟ್ಲೀಸ್ಟ್ ನೋಡಂಗಿದೆ ನೋಡಿ.
ಅಲ್ಲಮ್ಮಿ, ಕಲರ್ ಕಲರ್ ಕಾಣಿಸ್ತೈತಾ ಫ್ರೂಟ್ ಅಂತ ಗೊತ್ತಾಗ್ತಿ, ಹುಡುಕ್ಬೇಕದ ಏನಂತ.
ಪರವಾಗಿಲ್ಲ ಬಿಡ, ಇರ್ಲಿ, ಏನಾಗಲ್ಲ.
ಏನೋ ಏನು ಮಣ್ಣು ಇಟ್ಟಾರ ಹಿಂಗೆ ಮಣ್ಣು ಗುಡ್ಡೆ ಇದು ನೋಡಿ, ಇಲ್ಲಿ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ. ಒಂದೇ ಹಾಕಣ?
ಒಮ್ಮೆ ತೆಗಿಬೇಡ ಒಮ್ಮೆ.
ಅರೆ
ಮಾಡ್ತಿರೋದು ಹೇಳಿ, ಸ್ಟಡಿಯಾಗಿ ಕೂರ್ಲಿಕ್ಕೆ.
ಅಪ್ಪು, ನಾನು ಹೇಳ, ಒಂದ್ ಒಂದೇ ನಿಮಿಷ ಇರು, ಒಂದೇ ನಿಮಿಷ ಒಂದೇ ನಿಮಿಷ ಇರು, ನಾನೊಂದು ಐಡಿಯಾ ಹೇಳ.
ಬೇಗ ಹೇಳು.
ಇದಕ್ಕೆ ರ್ಯಾಪ್ ಮಾಡಬೇಡಿ, ಇದು ತೆಂಗಿನಕಾಯಿ ಎರಡಕ್ಕೂ ರ್ಯಾಪ್ ಮಾಡಬೇಡಿ, ಇದಕ್ಕೆ ತೆಂಗಿನಕಾಯಿಗೆ ಎರಡಕ್ಕೂ ರ್ಯಾಪ್ ಮಾಡಬೇಡಿ.
ಹ್ಞೂ
ಏ ಇಬ್ರು ಕನ್ನಡ ಅರ್ಥ ಆಗ್ತಿರ್ಲಿಲ್ಲ.
ಒಂದು ಹಾಕು ಸಮಯ, ಒಂದು ಹಾಕಿ ಒಂದು ಹಾಕು.
ಅದು ಸ್ನ್ಯಾಕ್ಸ್ ಇದೆಯಲ್ಲ ಅವಕ್ಕೆ ಮಾತ್ರ ಮಾಡಿ.
ಆ ಕಡೆ ಎಲ್ಲ ಕಡೆ ಹಾಕೋಬೇಕು ನೀನು ಹಿಂಗೆ. ನಡಿ ಮತ್ತೆ ಮುಂದೆ ಐತೆ. ಹ್ಞೂ ನೋವು. ಹಾಂ ಸಮಯ ಒಂದು ಸಾಕು ಸಮಯ, ಕರೆಕ್ಟ್ ಒಂದೇ ಸಾಕು ಸಮಯ, ಕರೆಕ್ಟು ಸಾಕು ಒಂದೇ.
ಇಲ್ಲ,
ಏನಾದರೂ ಬರಲೇಬೇಕಾದ್ರೆ ಬಿಡಲಿ, ಹಾಗೆ ಇಡೋದೇನೋ ನನಗೆ ಬನ ಕೂತ್ಕೊಳ್ಳುತ್ತೆ ಹಂಗೆ ಒಂದು. ಸೊ ಇಷ್ಟು ಸದ್ಯಕ್ಕೆ ಆಗಿದೆ ಪ್ಲೇಟ್ ಡೆಕೋರೇಷನು. ಈ ಪ್ಲಾಸ್ಟಿಕ್ ರ್ಯಾಪಿಂಗ್ ಕವರ್ ಇದು ಹೆಲ್ಪ್ ಆಗ್ತಿಲ್ಲ ನಮಗೆ, ಯಾಕಂದರೆ ಇದು ಸಿಂಗಲ್ ಬರ್ತಾ ಇದೆ, ಡಬಲ್ ಮಾಡೋಕ್ಕೆ ಹೋದರೆ
ಇಲ್ಲ ಇಲ್ಲ, ಪ್ಲೇಟ್ಸ್ ಸ್ವಲ್ಪ ದೊಡ್ಡದಿದೆ.
ಸ್ಮಾಲ್ ಸೈಜ್ ಇದೆ.
ಇದು ಚಿಕ್ಕ, ಇದು ಸ್ಮಾಲ್ ಸೈಜ್ ಇದೆ. ಸೊ ಅದಕ್ಕೆ ಅದು ಒಂದಕ್ಕೆ ಮಾಡಿದ್ದೀವಿ. ಇದಕ್ಕೆ ಇದಕ್ಕೆಲ್ಲ ಅವಶ್ಯಕತೆ ಇಲ್ಲ, ಇದಕ್ಕೂ ಅವಶ್ಯಕತೆ ಇಲ್ಲ, ಇದಕ್ಕೂ ಅವಶ್ಯಕತೆ ಇಲ್ಲ, ಇದಕ್ಕೂ ಅವಶ್ಯಕತೆ ಇಲ್ಲ. ಸೊ ಇವಾಗ ನಮ್ಮ ಅಮ್ಮ ಅದು ಚಕ್ಲಿ ಚಕ್ಲಿ ಕರ್ಜಿಕಾಯಿ ಮತ್ತು ಅದೇನೋ ಹ್ಞೂ ತಿಂಡಿ ತಿನಿಸು ತೊಗೊಂಬರ್ತಿದ್ದಾರೆ.
ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಐಟಮ್ಸ್ ತೊಗೊಂಬರ್ತಾ ಇದೆ, ಸ್ವೀಟ್ಸ್
ಅವತ್ತನ್ನು ತಂದಾಗ ಅದನ್ನು ಪ್ಯಾಕ್ ಮಾಡ್ತೀವಿ. ಸೊ ಸದ್ಯಕ್ಕೆ ಇವಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಪ್ಲೇಟ್ ಡೆಕೋರೇಷನ್ ಆಗಿದೆ.
ಇಷ್ಟಾಗಿದೆ ಸದ್ಯಕ್ಕೆ.
ನಮಗೆ ಇಷ್ಟು ಪ್ಲೇಟ್ಸ್ಗೆ ಈ ಆಯಾಯ ಪ್ಲೇಟ್ಸ್ಗೆ ಆಯಾ ಥಿಂಗ್ಸು ಸೆಟ್ ಅಂತ ನಾವು ಮಾಡ್ತಾಯಿದ್ದೀವಿ ಅಷ್ಟೇ. ಅಲ್ಲಿ ಮತ್ತೆ ಕನ್ಫ್ಯೂಸ್ ಆಗುತ್ತೆ ಯಾವ ಪ್ಲೇಟಲ್ಲಿ ಯಾವ ಥಿಂಗು ಅಂತ ಅಲ್ವಾ. ಅದು ಬಿಟ್ಟರೆ ಅವೆರಡು ಪೈನಾಪಲ್ಲು ಆ ಕಡೆ ಈ ಕಡೆ ಬಂದು ಆ್ಯಂಡ್ ಆಯ್ತಲ್ಲ ಅಷ್ಟೇ.
ಈ ಬನಾನ ನಾವು ತಾಂಬೂಲಕ್ಕೆ ಹಾಕ್ಬೇಕು.
ಕಳಶ ದೀಪ ಇದೆ ಅಲ್ಲಿ.
ಹ್ಞೂ ಕಳಶ ದೀಪ
ಓಕೆ, ಇದೆಲ್ಲ ತಾಂಬೂಲ.
ಹ್ಮ್
ಒಂದು ಪ್ಲೇಟ್ ತಯಾರಾಗ್ತಿದೆ.
ಕೆಳಗಿದೆ
ಏನಿದು ಎಲೆ ಮತ್ತು ಎಲೆ ಅಡಿಕೆ ಪ್ಲೇಟ್ ಇದು.
ಅಡಿಕೆ.
ಎಲೆ ಎಷ್ಟು ಫ್ರೆಶ್ ಇದೆಯಲ್ಲ.
ಅಪ್ಪನ ಸ್ವಲ್ಪ ತೆಗಿ ಅಲ್ಲೇ.
ಇದಕ್ಕೆ ಯಾವ ಎಲೆ ಅಂತಾರೆ?
ವೀಳ್ಯದೆಲೆ,
ವೀಳ್ಯದೆಲೆ ಗೊತ್ತು ಅದರಲ್ಲಿ.
ಕೈಯೆಲೆ.
ಹಾಂ, ಕೈ ಎಲೆ, ವೀಳ್ಯದೆಲೆ ಅಂತ, ವೀಳ್ಯದೆಲೆ. ಹ್ಞೂ ನಾನೇನು ಮಾವಿನ
ನೀನು ಯಾವ ಎಲೆ ಅಂತಾರೆ ಅಂದೆ ಕಣ, ಅದಕ್ಕೆ ವೀಳ್ಯದೆಲೆ ಅಂತಾರೆ.
ಇಲ್ಲ,
ವೀಳ್ಯದೆಲೆ ಅಂತ ಆಬ್ವಿಯಸ್ಲಿ ಎಲ್ಲರೂ ನೋಡ್ಬಿಟ್ಟು ಇದು ವೀಳ್ಯದೆಲೆನೇ ಅದು ಗೊತ್ತು. ಇದರಲ್ಲಿ ಯಾವ ಎಲೆ ಅಂತ ಕೇಳಿದ್ದು ನಾನು.
ಕೈಯೆಲೆ.
ಕೈ ಎಲೆ. ಹಾಂ ನೋಡಿ ಕೈ ಎಲೆ. ಇದು ತೆಗಿಯೋದು ಬೇಡ ಬೇಡ.
ಇಲ್ಲ, ಮೇಲೆ ಬರ್ತೀರಿ, ಮೇಲೆ ಇಡ್ತಾರೆ.
ಓಕೆ.
ನಾವು ಬೆಳಿತೀವಿ.
ಈ ಪುಟ್ಟಿದು ಕೂಡ ನಮ್ಮ ಪುಟ್ಟಿದು ಕೂಡ ಏನದು ತೋಟ ಇದೆ, ಎಲೆ ತೋಟ.
ನಾವು ಬೆಳಿತೀವಿ ಇದನ್ನ ಎಲೆ ಕೈ. ನಮ್ಮದು ಇದೆ,
ಸೌಮ್ಯದ ಸೌಮ್ಯದು ಇದೆ ಫುಲ್ಲು ಎಲೆ.
ಆದರೆ ಇವಾಗಿಲ್ಲ.
ಪುಟ್ಟಿ ಹೊಡೆದಿದೆ, ಪುಟ್ಟಿ ಹೊಡೆದಿದೆ.
ಹ್ಞೂ ಕುಟ್ಟಿಯವ್ರದ್ದು ಇದೆ ಅಂತೆ. ಓ ಚೆನ್ನಾಗಿ ಕಾಣ್ತೀವಿ ನೋಡಿ, ಎಲೆ ಪ್ಲೇಟ್ ಸಖತ್ತಾಗಿ ಕಾಣ್ತಿದೆ ಅಲ್ಲ.
ಓಕೆನಾ?
ಹ್ಞೂ
ಬೆಳಿಗ್ಗೆ ಹಿಂಗೆ ಫ್ರೆಶ್ ಇರುತ್ತೆ ಅದು.
ಹ್ಞೂ ಇರುತ್ತೆ.
ಅದು ಫ್ರಿಜ್ಜಲ್ಲಿ ಇಡೋಣ ನೋಡಿ ಮತ್ತೆ, ಇಲ್ಲಾಂದರೆ
ಹಿಂಗೆ ತಟ್ಟೆ ಇಡೋಣ ಬೇಕಿದ್ರೆ.
ಪಾಪ ಸುಸ್ತಾಗಿದೆ ಕೆಲಸ ಮಾಡಿ ಮಾಡಿ ಅದು
ಟಯರ್ಡ್ ಆಗಿದೆ ಕೆಲಸ ಯೂಸ್ ಮಾಡಿರೋದು ನೋಡಿ ನೋಡಿನೇ ಸುಸ್ತಾಗಿದೆ.
ಕೆಲಸ ಸೌಮ್ಯ ಪಾಪ ಈ ಹುಡುಗಂತೂ ತುಂಬ ಕೆಲಸ ಮಾಡಿದೆ.
ಆಮೇಲೆ ಇದು ಇಟ್ಕೊ.
ಒಂದು ಪ್ಲೇಟ್ ತಾಯಿ.
ಇದಾ
ನಮ್ಮ ಇನ್ನೊಬ್ಬರು ಆಂಟಿ, ನಮ್ಮ ಇನ್ನೊಬ್ಬರು ಆಂಟಿ, ಇದು ನಮ್ಮ ಅವ್ವ, ಅದು ನಮ್ಮ ಅಪ್ಪ, ಆಮೇಲೆ ನಮ್ಮ ಪಿಯು, ನಮ್ಮ ತಂಗಿ.
ಇದು ತಗೋ, ಇದು ನಿಮ್ಮ ದೊಡ್ಡಮ್ಮ ತಂದು.
ಪಿ ಹಾಯ್ ಹೇಳು.
ಅವ್ರು ನಮಗೆ ಆ ಹೇಳ್ತಾ ಇಲ್ಲ.
ಒಂದು ಪ್ಲೇಟ್ ತಗೊಂಬ.
ಅವ ನಮ್ಮ ಅಣ್ಣ.
ತಗೊಂತೀವಿ ಬೇಸನ್.
ಇದು ತಗೋ, ಇದು ನಮ್ಮ ಚಿಕ್ಕಮ್ಮ, ನಿಮ್ಮ ಚಿಕ್ಕಮ್ಮ ಕೊಡದ.
ನೋಡ್ರಿ ಎಷ್ಟೆಲ್ಲ ಫ್ರೂಟ್ಸ್ ತೊಗೊಂಬಂದಾರ
ನಮ್ಮ
ಹ್ಞೂ, ಒಂದೇ ಕೊಡಿ,
ಮನೆಯವರು.
ತಂಗಿ, ನಮ್ಮ ತಂಗಿ
ಒಂದೇ ಕೊಡಿ. ಯಾರು?
ಯಾಮಿ ಬಬ್ಲಗಳಮ್ಮ ಅವ್ರು ಕೊಡದವ್ರು.
ಬಬ್ಲವ್ರಮ್ಮ
ಇದು ಇವ್ರು ತಂದದ್ದು.
ಹ್ಞೂ
ಇದು ಹೆಸರು ಬಡಿ ಅದ.
ಇದ ಎಂತ ಇದ.
ಕೊತ್ತಿಂಬರಿ ಬಡೆ.
ಎಲ್ಲ ಕೊಟ್ಟಿದ್ದಾನ.
ಇದನ್ ಕೊಡ್ಲ
ಅದು ಬಡಂಗೆ, ಇದು ರೆಡ್ ಕಲರ್, ಅದು ಯೆಲ್ಲೋ ಕಲರ್, ಎರಡು ಚೆನ್ನಾಗಿರುತ್ತೆ. ಸೊ ಗೈಸ್, ತುಂಬ ಕೆಲಸ ಇತ್ತು ಆ್ಯಂಡ್ ವ್ಲಾಗ್ ಮಾಡೋಕ್ಕೆ ಟೈಮೇ ಸಿಕ್ಕಿಲ್ಲ. ಓಡಾಡಿ ಓಡಾಡಿ ಸಾಕಾಯಿತು. ಇಲ್ಲಿ ಇಷ್ಟೊಂದು ಸೆಟ್ ಆಗಿದೆ, ನಿಮ್ಗೆ ಆಮೇಲೆ ತೋರಿಸ್ತೀನಿ ನಾನು. ನಮ್ಮ ಅಪ್ಪ ಅಮ್ಮ ನಮ್ಮ ಆಂಟಿ ಎಲ್ಲರೂ ಬಂದು ಪುಟ್ಟಿಗೆ ತಿನ್ನಿಸಿ ತಿಂಡಿ ತಿನಿಸುಗಳು ತಿನ್ನಿಸಿ ಹೋದರು ಈವ್ನಿಂಗು. ನಿಮ್ಮ ಪುಟ್ಟಿ ಚೆನ್ನಾಗಿ ತಿಂತು. ಏನಪ್ಪಿ, ಚೆನ್ನಾಗಿತ್ತಾ ಇಲ್ಲ?
ಹ್ಞೂ ಚೆನ್ನಾಗೈತೆ.
ಸೊ ಅದು ನಾನು ನಿಮಗೆ ತೋರಿಸ್ತೀನಿ, ಪ್ಲೇಟಲ್ಲಿ ಇದೆ ಅದು. ನನ್ನ ಪುಟ್ಟಿ ಬೆಲ್ಲ ಇಡ್ತಾಳೆ.
ಇದೇನಿದೆ?
ಹ್ಞೂ
ಅಮ್ಮಿ, ಎರಡು ಎಲೆ ಕೊಡು, ಮತ್ತೆ ಎರಡು ಉತ್ತುತ್ತಿ ಕೊಡು.
ಹೋಗಲ್ಲ. ಇಲ್ಲಿದೆ ಇಲ್ಲ, ಅಲ್ಲಿದೆ.
ಅಲ್ಲಿ ಉತ್ತುತ್ತಿದೆ ನೋಡು, ವೈಟ್.
ಅಡಿಕೆ ಅಲ್ಲೆಲ್ಲ ಕವರಲ್ಲಿದೆ ನೋಡಿ.
ಸೊ ಇದಿಷ್ಟಾಯಿತು. ಇದು ಒಂದು ಪ್ಲೇಟ್, ಒಂದು ಎರಡು, ಇದು ಇನ್ನೊಂದು ಆಗಬೇಕು. ಎತ್ತರಪ್ಪ ಇದು
ಹೌದಾ?
ಇದು ಮಾತ್ರ ಸ್ಟೀಲ್ದು. ನಾವು ತುಂಬ ಸಿಲ್ವರ್ ಪ್ಲೇಟ್ಸ್ ನಮಗೆ ಸಾಕಾಗಿಲ್ಲ. ನಾವು ನೈನ್ ಅಥವಾ ಲೆವೆನ್ ಅಂದ್ಕೊಂಡಿದ್ದೀವಿ, ಬಟ್ ಸ್ವಲ್ಪ ಜಾಸ್ತಿನೇ ಆಗಿದೆ ಪ್ಲೇಟ್ಸು.
ಅಡಿಕೆ ಇಲ್ಲ, ಇದೆ ಒಂದು ಇದರಲ್ಲಿ ನೋಡು, ಅದರಲ್ಲಿ ಆ ಕಡೆ ಅದರಲ್ಲಿದೆನಾ?
ಸೊ ಇಲ್ಲಿ ನೋಡಿ ತೋರಿಸ್ತೀನಿ ನಿಮಗೆ ಏನಂತ. ಹಣ್ಣು ಹಂಪಲು, ಇದು ಕರ್ಜಿಕಾಯಿ, ಆಮೇಲೆ ಇದು ಲಡ್ಡುದೊಂದು ಪ್ಲೇಟು, ಇದು ಚಕ್ಲಿ, ಆಮೇಲೆ ಇದು ಶಂಕರಪಾಳೆ ಅಂತೀವಿ ನಾವು ಅದು, ಇದು ತೆಂಗಿನಕಾಯಿಗೆ ಅರಿಶಿನ ಕವರ್ಡ್ ತೆಂಗಿನಕಾಯಿ, ಇದು ಕಡಲೆಪುರಿ, ಮತ್ತು ಇದು ಶುಗರ್ ಡಾಲ್ಸು ಸಕ್ಕರೆ ಗೊಂಬೆಗಳು, ಇದು ಇದು ಒಳಗಡೆ ಕಾಯಿ, ಇದು ಇದು ಬಾಳೆಹಣ್ಣು, ಇದು ಅಕ್ಷತೆ ಕಾಳು. ಅದು ಬಿಟ್ಟರೆ ಇಲ್ಲೊಂದು ಅವಾಗಲೇ ಹೇಳ್ದಂಗೆ ಬಳೆದು, ಆಮೇಲೆ ಇದು
ಇಲ್ಲಿಡೋದು ಇದ್ರಲ್ಲ.
ರೈಸು ಮತ್ತು ಅಚ್ಚ ಬೆಲ್ಲ.
ಅಲ್ಲ, ಸಿಹಿ ಅಲ್ವಾ?
ಸೊ ಟೋಟಲಾಗಿ ಇಷ್ಟಾಗಿದೆ ಥಿಂಗ್ಸ್ ನೋಡಿ.
ಅದ್ರಲ್ಲಿ ಇರ್ಬೇಕೇನೋ ಅನ್ಕೊಂಡೆ.
ಇಟ್ಟಿದ್ದೀವಿ ಸೋಫಾ ಮೇಲೆ.
ಬಟ್ ಎಲ್ಲ ಇದ್ರೆ ಇಡಂಗಿಲ್ಲ ನಮಗೆ ಬರ್ತೋಗುತ್ತೆ, ಬರ್ತೋಗುತ್ತೆ ಎಲ್ಲ.
ಬೆಳಗ್ಗೆ ಎದ್ದು ಕಾರಲ್ಲಿ ಹಾಕ್ಕೊಂಡು ಹೋಗ್ತಾ ಇದ್ದರೆ ಮುಗೀತು ಅಷ್ಟೇ. ಅದು ಬಿಟ್ಟರೆ ಇಲ್ಲಿ ತಾಂಬೂಲದೆಲ್ಲ ಸೆಟ್ ಮಾಡಿದ್ದೀವಿ. ಆ್ಯಂಡ್
ವಾಪಸ್ ತರ್ತೈತಮ್ಮಿ, ಏನೂ ಆಗಲ್ಲ.
ಇಡೋಣ.
ನೋಡಿ ಎಲ್ಲ ಮೆಸ್ಅಪ್ ಆಗಿದೆ ನಮ್ಮದು.
ಹ್ಞೂ, ನೀನು ಹೆಂಗೆ ಹೇಳ್ತಿದ್ದೆ?
ಅಲ್ಲೆರಡು ಪೈನಾಪಲ್ ಇದೆ.
ಇದು ಅಕ್ಷತೆಗದಿದೆ.
ಹ್ಞೂ, ಹಿಂಗೆ ಹೇಳೋದಲ್ಲ.
ನನಗೆ ತುಂಬ ಇಷ್ಟ ಆಯ್ತು ಗೊತ್ತಾ
ನನ್ನ ಅಪ್ಪಣ್ಣಗೆ ಇದ್ರ ಇಷ್ಟೇನಾ?
ಕೊಡು, ಅದನ್ನು ಕೊಡು.
ಮೇಕಪ್ದು.
ನಿದ್ದೆ ಬಂದಿದೆ, ನಿದ್ದೆ.
ಇವರು hair hair artist, professional hair artist. ಬೆಳಗ್ಗೆ ಹೇಳ್ದಂಗೆ ಇವಾಗ ಕ್ರಿಂಪಿಂಗ್ ಮಾಡ್ಕೊತಾ ಇದ್ದಾರೆ. ನಾಳೆ ಬೆಳಗ್ಗೆ ಸ್ವಲ್ಪ ಕೆಲಸ ಕಡಿಮೆ ಆಗಲಿ ಅಂತ. ಇಲ್ಲಿ ಕುಟ್ಟಿ ಏನೋ ರಂಗೋಲಿ ಇತ್ತು, ರಂಗೋಲಿ ಅಂತೆ ಮೆಹಂದಿ ಹಾಕ್ತಾ ಇದ್ದಾಳೆ.
ಮೆಹಂದಿ.
ಕೆಲಸ ತುಂಬ ಇತ್ತು, ಬಟ್ ನಮಗೆ ವ್ಲಾಗ್ ಅಷ್ಟೊಂದು ಲೆಂತಿಯಾಗಿ ಅಥವಾ ಅಷ್ಟು ಎಲ್ಲನೂ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಬಟ್ ನಾಳೆ ನಮ್ಮ ಡ್ರೆಸ್ ಸೆನ್ಸ್ ಅಂದರೆ ನಾವು ನಮ್ಮ ಡ್ರೆಸ್ಸಿಂಗು ಮತ್ತು ನಮ್ಮ ಪುಟ್ಟಿ ರೆಡಿಯಾಗಿರೋ ರೆಡಿ ಆಗಿರೋದನ್ನ ವೀಡಿಯೋ ಅಥವಾ ಫೋಟೋಸ್ ವೀಡಿಯೋ ಹಾಕ್ತೀನಿ. ಸೊ ಎಲ್ಲರೂ ಯಾರ್ಯಾರು ನಮ್ಮ ಆಡಿಯನ್ಸು ನೋಡ್ತಾ ಇದ್ದೀರೋ ಅವರು ನಾಳೆ ಸೀಮಂತದ ವಿಡಿಯೋ ಬಂದ ಮೇಲೆ ದಯವಿಟ್ಟು ಹಾರೈಸಿ ಆಶೀರ್ವದಿಸ್ತೀರ ಅಂತ ಭಾವಿಸ್ತೀವಿ. ಸೊ ಬೆಳಗ್ಗೆ ಬೇಗ ಏಳಬೇಕು, ಬೆಳಗ್ಗೆ ಬೇಗ ಎದ್ದು ಚೆನ್ನಾಗಿ ರೆಡಿ ಆಗಬೇಕು.
The next day.
ಸೊ ಬೆಳಗ್ಗೆ ಎದ್ದು ಐದು ಗಂಟೆಗೆ ಆಲ್ ಸೆಟ್. ಸ್ವಲ್ಪ ಮಳೆ ಬೀಳ್ತಾದೆ ಹೊರಗಡೆ, it's kind of drizzling, but ಎಲ್ಲ ಸೆಟ್ಟಾಗಿದೆ. ಫೋಟೋಗ್ರಾಫರ್ ಬರಬೇಕು, ಇಲ್ಲೊಂದು ಸ್ವಲ್ಪ ಫೋಟೋಶೂಟ್ ಮಾಡ್ಕೋಬೇಕು. ಫೋಟೋಗ್ರಾಫರ್ ನನ್ನ ಫ್ರೆಂಡೇ ಜೋಶುವಾ ಅಂತೇಳಿ, ನನ್ನ ಕೊಲೀಗು. ನೋಡಿ ಮಳೆ ಬೀಳ್ತಾಯಿದೆ ಒಳಗಡೆ. ನಮ್ಮ ಪುಟ್ಟಿ ರೆಡಿ ಆಗ್ತಾ ಇದ್ದಾರೆ, ತೋರಿಸ್ತೀನಿ ನಿಮಗೆ. ಇನ್ನೂ ಕಂಪ್ಲೀಟಾಗಿ ರೆಡಿ ಆಗಿಲ್ಲ, ಬಟ್ ಆಲ್ಮೋಸ್ಟ್ ಹೇರ್ ಸ್ಟೈಲ್ ಮಾಡ್ತಿದ್ದಾರೆ. ಅಲ್ಲಿ ಕುಟ್ಟಿ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾಳೆ ನೋಡಿ. ಏನಮ್ಮ ರೆಡಿ ಆಗ್ತಿದೆಯಾ? ರೆಡಿ ಆಗ್ತಿದ್ದಾರೆ. ಆಮೇಲೆ ಔಟ್ಲುಕ್, ಫೈನಲ್ ಔಟ್ಲುಕ್ ನಿಮಗೆ ಆಬ್ವಿಯಸ್ಲಿ ತೋರಿಸ್ತೀವಿ. ಸೊ ಇವಾಗ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ತಿಂಡಿ ತಿಂದು ಆಮೇಲೆ ಸಿಗೋಣ. ಓಕೆ. ಸೊ ಗಾಯ್ಸ್, ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವಾಗ ಆಲ್ಮೋಸ್ಟ್ ಲೆವೆನ್ ತರ್ಟಿ ಟ್ವೆಲ್ ಆಗಿ ಬರ್ತಾಯಿದೆ. ತುಂಬ ಟೈಮ್ ಆಗಿದೆ, ತುಂಬ ಟಯರ್ಡ್ ಆಯಿತು ಬಂದು. ಅಟ್ಲೀಸ್ಟ್ ಪುಟ್ಟಿ ಒನ್ ಅವರ್ ಮಲಗ್ ಮಲಗಿದ್ರು.
ಹ್ಮ್
ನಾನು ಸ್ವಲ್ಪ ಎಲ್ಲ ಸೆಟಲ್ ಡೌನ್ ಮಾಡಿದೆ, ಪೇಮೆಂಟ್ಸು ಮತ್ತು ಥಿಂಗ್ಸ್ ಎಲ್ಲ ರಿಲೇಟಿವ್ಸು ಮತ್ತು ಇವ್ರ ಕಸಿನ್ಸು ಮತ್ತು ಫ್ರೆಂಡ್ಸು ಎಲ್ಲ ಹೋದರು ಈವ್ನಿಂಗು. ಸೌಮ್ಯ ಮತ್ತು ಇವ್ರ ತಂಗಿ ಅಶ್ವಿನಿ ಇನ್ನೂ ಇದ್ದಾರೆ, ಅವರೊಂದು ಟೂ ಡೇಸ್ ಬಿಟ್ಟು ಹೋಗ್ತಾರಂತೆ.
ನಂಗೆ ತುಂಬ ಟಯರ್ಡ್ ಆಗಿಬಿಟ್ಟಿದೆ ಇವತ್ತು, ವಿಡಿಯೋನ ಮಾಡೋಕ್ಕಾಗಿಲ್ಲ ಫಂಕ್ಷನಲ್ಲಿ.
ವಿಡಿಯೋ ಮಾಡೋಕ್ಕಾಗಿಲ್ಲ, ಇವಳಂತೂ ಮೇಲೆ ಬ್ಯುಸಿ, ಅದರಲ್ಲಿ ನಾನು ಆ ಕಡೆಗೆ ಓಡಾಡೋದು.
ಸೊ
ಸೊ ಅದಕ್ಕೆ ನಿನ್ನೆ ಹೇಳ್ದಂಗೆ.
ಅದೇ ನಾವೇ ಎಲ್ಲ ಮಾಡಿರೋದ್ರಿಂದ ನಮಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಕ್ಕಿಲ್ಲ.
ಬಟ್ ಆ ವಿಡಿಯೋ ಗ್ಲಿಮ್ಸ್ ಏನಿದೆಲ್ಲ, ನಂಗೆ ನಮ್ಮ ಸ್ಟೇಜ್ ಆಗಲಿ ಅಥವಾ ಅಲ್ಲಿ ನಡೆದಿರೋ ಶಾಸ್ತ್ರ ಸ್ವಲ್ಪ ಒಂದು ಗ್ಲಿಮ್ಸ್ ಹಾಕಿದ್ದೀನಿ. ಸೊ ನಿಮಗೆ ಅದಿಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಸ್ಟೇ ಟ್ಯೂನ್, ನಾವು ಇನ್ನು ಮುಂದೆ ಸ್ವಲ್ಪ ಮತ್ತೆ ಅಗೇನ್ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನಿಮ್ಗೆ ಗೊತ್ತು, ಮತ್ತೆ ಬ್ಯುಸಿ ಸ್ಕೆಡ್ಯೂಲ್ ಆಗಿಬಿಡುತ್ತೆ. ನಿನ್ನೆ ಹೇಗೆ ನೋಡ್ತೀನಿ. ಹ್ಞೂ
ಏನು ಮಾಡೋ.
ಸೊ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇದೇ ಥರ ಇನ್ನೊಂದು ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಅಥವಾ ವಿಶೇಷವಾಗಿರೋ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಅಲ್ಲಿವರೆಗೆಲ್ಲರೂ ಕ್ಷೇಮವಾಗಿರಿ ಅಂತ ಹೇಳ್ತಾ, tata bye K K from Dearcouple.